Hi friends, welcome back to my YouTube channel Anusha Girisha kannadavlogs. ನಾನು ಈ ಲಾಗ್ನ ಭಾನುವಾರ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ನನ್ನ ಪೂಜೆದು 4ನೇ ದಿನದಾಗಿರುತ್ತೆ. 7 ದಿನ ಮಾಡೋಣ ಅಂದ್ಕೊಂಡಿದ್ವಿ. ಅಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಕ್ಕೆ ಇದು 7 ದಿನಕ್ಕೆ ಮಾಡಬಾರ್ದಂತೆ ಅದು ಬನ್ನಿ ಮರಕ್ಕೆ. ಹಾಗಾಗಿ 5 ದಿನಕ್ಕೆ ಲಾಸ್ಟ್ ಮಾಡೋಣ ಅಂದ್ಕೊಂಡು ನಾಳೆ ಲಾಸ್ಟ್ ಮಾಡ್ತೀನಿ. ಇವತ್ತು 4ನೇ ದಿನ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಇವಾಗ ಹೋಟ್ಲ್ ಹತ್ರ ಬಂದಿದ್ದೀನಿ. ಹೋಟ್ಲ್ ಹತ್ರ ನಮ್ಮ ಮನೆಯವ್ರು ಏನು ಮಾಡ್ತಾ ಇದ್ದಾರೆ ಕೇಳೋಣ. ಹಾಂ, continue.
Hi, good morning, happy Sunday, have a nice day.
ಏನು ಮಾಡ್ತಾ ಇದೀಯಾ?
ನೋಡಿ ಇವತ್ತು ಪಲಾವ್, ವೆಜಿಟೇಬಲ್ ಪಲಾವ್, ಎಳ್ಳೆಕಾಯಿ ಚಿತ್ರಾನ್ನ, ಸ್ಪೆಷಲ್ ವೆಜಿಟೇಬಲ್ ಸಾಗು, ಪೂರಿ ತಿನ್ಕೊಳ್ಳಿ.
ಜೋರಾಗಿ ಮಾತಾಡು.
ಒನ್ ಮಾರ್ ಒನ್ ಮಾರ್ ಅನ್ಬೇಕು ಇವತ್ತು.
ಇದು ಪಲಾವು, ಆ ಕಡೆ ಏನದು ಸಾಂಬಾರಾ?
ಇಡ್ಲಿ ಸಾಂಬಾರ್.
ಇಡ್ಲಿ ಸಾಂಬಾರದು. ಈ ಕಡೆ ಚಿತ್ರಾನ್ನಕ್ಕೆ ರೆಡಿ ಮಾಡಿ ಇಟ್ಟಿದ್ದಾರೆ, ಅನ್ನ ಆರ್ಲಿ ಅಂತ ಇಕ್ಕಿದ್ದಾರೆ. ಮತ್ತು ಉದ್ದಿನ ವಡೆ ಹಾಕಕ್ಕೆಲ್ಲ ರೆಡಿ ಇದೆ. ಅದಕ್ಕಿನ್ನೂ ಹಚ್ಚ ಹಾಕಿಲ್ಲ, ಏನೇನು ಹಚ್ಬೇಕು ಅದಕ್ಕೆಲ್ಲ. ಇವಾಗ ನಾವು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಪೂಜೆ ಮಾಡ್ಕೊಂಡ್ ಬರ್ತೀವಿ, ತೋರಿಸ್ತೀನಿ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದು ನೆನ್ನೆ ಸುವರ್ಣ ಸ್ಟಾರ್ದು ಸಂಕಲ್ಪ ಪ್ರೋಗ್ರಾಮ್ ಅಂತ ಬರುತ್ತೆ, ಸುವರ್ಣ ಸಂಕಲ್ಪ ಅಂತ ಸ್ವಾಮೀಜಿದು. ಅದು ನಿನ್ನೆ ಸಾಯಂಕಾಲ ಶೂಟ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಪ್ರೋಗ್ರಾಮ್ ಇತ್ತು, ಅದನ್ನೆಲ್ಲ ಮುಗಿಸಿದ್ರು. ಅದು ಬೋಲ್ಡ್. ಅದು ನಾವು ಇದೇ ಬನ್ನಿ ಮರಕ್ಕೆ ಪೂಜೆ ಮಾಡೋದು. ಅಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡಾದ್ಮೇಲೆ ಮತ್ತು ಅಲ್ಲಿ ನಾಗರಕಲ್ಲು ಮತ್ತು ಏನು ಹೇಳ್ತಾರೆ ನಾಗದೇವತೆಗಳಿಗೆಲ್ಲ ಪೂಜೆ ಮಾಡಿ, ಮತ್ತು ಅಲ್ಲೇ ಗಣೇಶನ ದೇವಸ್ಥಾನ ಇತ್ತು, ಅದಕ್ಕೆಲ್ಲ ಪೂಜೆ ಮಾಡಿ ಹೊರಟ್ವಿ. ಅಂದರೆ ಡೈಲಿ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೇ ಬರ್ತಾಯಿದ್ವಿ, ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಇವತ್ತು ನನ್ನ ಮಕ್ಳಿಬ್ರು 6 ಗಂಟೆಗೆ ಎದ್ದಿದ್ರು, ಹಂಗಾಗಿ ಅವರನ್ನು ಜೊತೆ ಕರ್ಕೊಬಂದಿದ್ದೆ. ಇದು ನನ್ನ ಮಗ ವೀಡಿಯೋ ಮಾಡಿರೋದು. ಅವನು ಸುಮ್ಮನೆ ಒಂದು ಪೂಜೆ ಮಾಡ್ಬೇಕಾದ್ರೆ ವೀಡಿಯೋ ಮಾಡು ಅಂದರೆ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಹಿಂದಿಂದನೇ ಮೊಬೈಲ್ ಇಟ್ಕೊಂಡು ಬರ್ತಾನೆ ಇದ್ದ. ಹಂಗೆ ಆಮೇಲೆ ಅಲ್ಲೆಲ್ಲ ಪೂಜೆ ಅಂಟಿಸಿ ಆದಮೇಲೆ ಇಲ್ಲಿ ಬಂದು ಚಾಮುಂಡೇಶ್ವರಿ ದೇವಸ್ಥಾನ ಮುಂದೆ ಎಲ್ಲ ಪೂಜೆ ಮಾಡಿ ಆಮೇಲೆ ಒಳಗಡೆ ಹೋಗಿ ಪೂಜೆ ಮಾಡಿದ್ದು. ಅಂದರೆ ಒಳಗಡೆ ನಾವು ಹೋಗೋಷ್ಟೊತ್ತಿಗೆ ಒಂದು 6:30 ಆಗಿತ್ತು. ಯಾರೂ ಅಷ್ಟು ಜನ ಇರಲ್ಲ, ಒಂದು 4-5 ಜನ ಇರ್ತಾರೆ, ಒಂದು ಅರ್ಚಕರು ಇಬ್ಬರಿದ್ರು ಅಷ್ಟೇ ನೆನೆ ಬಿಟ್ಟರೆ ಒಂಥರ ನೆಮ್ಮದಿಯಾಗಿ ಆರಾಮಾಗಿ ದೇವ್ರು ಮಾಡ್ಕೊಂಬರ್ಬೋದು. ಬೆಳಗ್ಗೆ ಟೈಮಲ್ಲಿ ಆವಾಗಲೇ ಚಾಮುಂಡೇಶ್ವರಿಗೆ ಅಭಿಷೇಕ ಎಲ್ಲ ಆಗ್ತಾ ಇರುತ್ತೆ, ನಾವು ಆ ಟೈಮಿಗೆ ಪೂಜೆ ಮಾಡಿ ಬಂದುಬಿಡ್ತೀವಿ. ಅದರಲ್ಲೂ ನನ್ನ ಮಗಳಂತೂ ನನ್ನ ಹಿಂದಿಂದೇನೆ ಸುತ್ತಾನೇ ಇದ್ಲು. ಇವನ್ನ ಸುಮ್ಮನೆ ವೀಡಿಯೋ ಮಾಡಬೇಡ ಬಿಡಪ್ಪ ಸಾಕು ಅಂತ ಹೇಳಿದ್ರೆ ಇವನು ಕೇಳ್ತಾನೆ ಇರಲಿಲ್ಲ, ಸುಮ್ಮನೆ ಹೋದಂಗೆಲ್ಲ ವೀಡಿಯೋ ಮಾಡ್ತಾನೇ ಇರೋನು. ನೋಡ್ಬೋದು, ನನ್ನ ಜನಗಳು ಯಾರೂ ಇಲ್ಲ, ಅಷ್ಟು ಸೈಲೆಂಟಾಗಿತ್ತು ದೇವಸ್ಥಾನ ಮಾತ್ರ.
ಇನ್ನು ಮತ್ತು ನಿಂಬೆಹಣ್ಣು ದೀಪ ಅದು 10 ಗಂಟೆ 11 ಗಂಟೆಗೆಲ್ಲ ಬಂದು ಹಚ್ಬೋದು. ಅಂದರೆ ನನಗೆ ಆ ಟೈಮಿಗೆ ಬರೋಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಆಮೇಲೆ ಸ್ಕೂಲಿಗೆ ಬಿಡೋಕೆ ಬೇರೆ ಹೋಗ್ಬೇಕಲ್ಲ, ಆಗಲ್ಲ. ಹಂಗಾಗಿ ಬೆಳಗ್ಗೆಲ್ಲ ಹೆಂಗಿದ್ರು ಬಂದಿರ್ತೀವಲ್ಲ, ಆ ಟೈಮಿಗೆ ಹಚ್ಚಿ ಹೋಗ್ಬಿಡ್ತೀವಿ. ಇನ್ನು ಹೋಟ್ಲಿಗೆ ಬಂದು ಅಲ್ಲೆಲ್ಲ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೆ. ಇನ್ನು ಹೋಟ್ಲಲ್ಲಿ ಇಡ್ಲಿ, ಚಟ್ನಿ, ಸಾಂಬಾರು, ಚಿತ್ರಾನ್ನ, ಪುಲಾವ್, ಉದ್ದಿನವಡೆ. ಅಂದರೆ ಇದು ಸ್ವಲ್ಪ ಒಂದು ನಾನು ವೀಡಿಯೋ ಮಾಡೋಷ್ಟೊತ್ತಿಗೆ ಒಂದು 9, 9:30 ಆಗೋಗ್ಬಿಟ್ಟಿತ್ತು. ಹಾಗಾಗಿ ಈ ಕಡೆ ಪೂರಿಗೆಲ್ಲ ಲಟ್ಸಿಟ್ಟಿದ್ದೆ. ಅಂದರೆ ಎಮ್ಮೆ ಒಂದು ಬರ್ತಾ ಇಲ್ಲ, ಪೂರಿ ಚಪಾತಿ ಎಲ್ಲ ಮಾಡೋದಾದ್ರೇನೆ ನಾವು ಬರಲಿಲ್ಲ ಅಂದರೆ ಆ ಡಿಪಾರ್ಟ್ಮೆಂಟ್ ನನ್ನದೇ ಆಗಿರುತ್ತೆ.
ಕೆಂಪೇಗೌಡ
ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ, ಎಲ್ಲಿ ಅಂತ ತೋರಿಸ್ತೀನಿ ನೋಡಿ ಮುಂದೆ.
ಕೆಂಪೇಗೌಡ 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 ನನ್ನ ಕೆಂಪೇಗೌಡ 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 ಕೆಂಪೇಗೌಡ.
ನಮ್ಮ ಮನೆಯವ್ರು ಸಡನ್ನಾಗಿ ಚುಂಚನಗಿರಿಗೆ ಹೋಗೋಣ ಅಂದರು, ಹಾಗಾಗಿ ಆದಿ ಚುಂಚನಗಿರಿಗೆ ಬಂದಿದ್ದೀವಿ, ನಮ್ಮ ಮನೆ ದೇವರು.
ಅಂಬ ಇಲ್ಲಿ ಅಂಬ ಮಾಮಿ ಅಂಬ.
ಝೂಮ್ ಮಾಡಪ್ಪ.
ಮಾಮಿದಂಬ.
ಜನಗಳು ತುಂಬ ಕಮ್ಮಿ ಇದ್ದಾರೆ. ನಾವು ಬರೋಷ್ಟೊತ್ತಿಗಾಗಲೇ 7 ಗಂಟೆ ಆಗಿದೆ. ನಿರ್ಮಲಾನಂದ ಸ್ವಾಮಿಗಳು ಒಳಗಡೆ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ.
ಏ ಕುಳಿ ಒಂಚೂರು.
ನವರಾತ್ರಿ ಇರೋದ್ರಿಂದ ಪೂಜೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು ದೇವಿಗೆ.
ಇದು ಬಾಲಗಂಗಾಧರನಾಥ ಸ್ವಾಮಿಗಳು ಯೂಸ್ ಮಾಡ್ತಾ ಇದ್ದಿದ್ದಂತ ಕಾರ್ ಇದು.
ಸಾಯಿಬಾಬಾ ಮತ್ತೆ
ದೇವಸ್ಥಾನದಲ್ಲಿ ಯಾರು ಇಲ್ಲ, ತುಂಬಾ ಕಮ್ಮಿ ಇದ್ದಾರೆ. ಆರಾಮಾಗಿ ದೇವ್ರು ನೋಡ್ಬೋದು.
ಚೆನ್ನಾಗಿ ನೋಡ್ಬೋದು.
ನೆಕ್ಸ್ಟ್ ಅದೆಲ್ಲ ಆದಮೇಲೆ ಪ್ರಸಾದಕ್ಕೆ ಅಂತ ಹೋದ್ವಿ. ಅಲ್ಲೇ ಊಟ ಎಲ್ಲ ಮಾಡ್ಕೊಂಡ್ವಿ. ಇನ್ನು ಹೊರಡೋಕೆ ಟೈಮ್ ಆಗುತ್ತೆ ಅಂತೇಳಿ. ಟೈಮ್ 9 ಗಂಟೆ ಆಯಿತು. ಇವಾಗ ಊಟ ಮುಗೀತು, ಇವಾಗ ಬಿಡ್ತಾ ಇದೀವಿ ನಾವು. ಬಸ್ಸಲ್ಲಿ ಬಂದಿದ್ದೀವಿ, 9 ಗಂಟೆ ಆಯಿತು. ಬಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು.
ಇನ್ನು ರಾತ್ರಿ ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 11, 11:30 ಆಗಿತ್ತು. ಅವಾಗ ಅಷ್ಟೊತ್ತಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಇದೆ. ಇನ್ನು ಇವಾಗ ನೋಡ್ತಾ ಇರೋದು ಸೋಮವಾರ ಬೆಳಿಗ್ಗೆದು, ಅಂದರೆ ಇವತ್ತು ಲಾಸ್ಟ್ ದಿನ ದೀಪ ಅಂಟಿಸೋದಿದೆಯಲ್ಲ ಅದರದ್ದು ತೋರಿಸ್ತೀನಿ ನೋಡಿ.
ಇವಾಗ ಸ್ನಾನ ಎಲ್ಲ ಮುಗೀತು. ಇನ್ನು ಪೂಜೆ ಮಾಡಿ ದೇವಸ್ಥಾನಕ್ಕೆ ದೀಪ ಅಂಟ್ಸೋಕ್ಕೆ, ಇದು ಲಾಸ್ಟ್ ದಿನ 5 ದಿನದ್ದು ದೀಪ ಅಂಟ್ಸೋಕೆ ಹೋಗಬೇಕು. ಪೂಜೆ ಎಲ್ಲ ಆಯ್ತು. ಇವಾಗ ಮನೇಲಿ ಹೋಟ್ಲಿಗೆ ಹೋಗಿ ಹೋಟ್ಲಲ್ಲಿ ಸ್ವಲ್ಪ ಕೆಲಸ ಮಾಡಿಕೊಟ್ಟು ಅವರಿಗೆ ಆಮೇಲೆ ಹೋಗ್ತೀನಿ ದೇವಸ್ಥಾನದ ಹತ್ರ ತೋರಿಸ್ತೀನಿ. ಹತ್ರ ಬಂದೆ, ನಮ್ಮ ಬಾಸ್ ಏನು ಮಾಡ್ತಾರೆ ನೋಡೋಣ. ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಕೊಟ್ಟಿದ್ದೀನಿ. ಇದು ಆಲೂಗೆಡ್ಡೆ ಸಾಗುಗೆ. ಏನಿದು ಸಾಗು? ಸಾಗುನ ಸಾಂಬಾರ? ಹಾಂ, ಸಾಗುನ ಸಾಂಬಾರ?
ಸಾಂಬಾರ್, ಸಾಂಬಾರ್.
ಮಾತೇ ಬರಲ್ಲ ಪಾಪ.
Yes.
Sambar, sambar.
ಅನ್ನ ಬಸ್ತಿಟ್ಟಿದ್ದಾರೆ. ಪೂಜೆ ಎಲ್ಲ ಆಯಿತು, ಮನೆ ಹತ್ರ ಹೊರಟಿದ್ದೀವಿ ಆಗಲೇ.
ಅಲ್ಲಿಂದ ಬಂದು ನನ್ನ ಮಗಳನ್ನೆಲ್ಲ ರೆಡಿ ಮಾಡಿ ಅವಳಿಗೆ ಸ್ಕೂಲ್ ಬಿಟ್ಟಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.